ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to ಶ್ರೀ ಗುರು ರಾಘವೇಂದ್ರ ಯೂಟ್ಯೂಬ್ ಚಾನಲ್ಗೆ. Good morning. ಈ ತಿಂಗಳ ಕೊನೆ ಏಕಾದಶಿ ವಿವರ ತಿಳಿದುಕೊಳ್ಳೋಣ. ಸರ್ವ ರೋಗಗಳನ್ನು ನಿವಾರಣೆ ಮಾಡುವಂತಹ ಯೋಗಿನಿ ಏಕಾದಶಿ ಎಂದು ಕರೆಯುತ್ತೇವೆ. ಈ ಸತಿ ಯೋಗಿನಿ ಏಕಾದಶಿ ಬಂದೈತೆ. ಜೂನ್ ತಿಂಗಳ ಎರಡನೇ ಏಕಾದಶಿ ಇವರ 21/6/2025 ಶನಿವಾರ ದಶಮಿ, 22/6/2025 ಭಾನುವಾರ ಯೋಗಿನಿ ಏಕಾದಶಿ, 23/6/2025 ಸೋಮವಾರ ದ್ವಾದಶಿ. ನಿಮ್ಮ ಶಕ್ತಿ ಅನುಸಾರ ಉಪವಾಸ ಇದ್ದು ವ್ರತ ಮಾಡಿ ರಾಯರ ಅನುಗ್ರಹ ಪಡೆದುಕೊಳ್ಳೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಅವರು ನಮ್ಮ ರಾಯರು ಎಷ್ಟೋ ಜನರಿಗೆ ಜೀವನ ಕೊಟ್ಟಿದ್ದಾರೆ. ಅಂತಹ ಕಲ್ಪವೃಕ್ಷ ಕಾಮಧೇನುವೇ ನಮ್ಮ ರಾಯರು. ಈ ಸತಿ ಭಾನುವಾರ ಯೋಗಿನಿ ಏಕಾದಶಿ ಬಂದೈತೆ. ಯೋಗಿನಿ ಏಕಾದಶಿ ಅಂದರೆ ಸರ್ವ ರೋಗಗಳನ್ನು ನಿವಾರಣೆ ಮಾಡುವಂತಹ ಯೋಗಿನಿ ಏಕಾದಶಿ ಎಂದು ಕರೆಯುತ್ತೇವೆ. ಏನೇ ಕಾಯಿಲೆ ಇದ್ದರೂ ಆ ದಿನ ಸಂಕಲ್ಪ ಮಾಡಿಕೊಂಡು ರಾಯರಿಗೆ ಮುಡುಪು ಕಟ್ಟಿ ರಾಯರ ಸೇವೆ ಮಾಡಿ, ಆದಷ್ಟು ಉಪವಾಸ ಇದ್ದು ಮಾಡಿ, ಇನ್ನೂ ಒಳ್ಳೆಯದಾಗುತ್ತೆ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನಾವು ರಾಯರಿಗೆ ಸೇವೆ ಮಾಡಬೇಕಾದ್ರೆ ಈ ಸೂತ್ರವನ್ನು 10 ಬಾರಿ ಹೇಳಿಕೊಂಡು ರಾಯರ ಸೇವೆ ಮಾಡಿ. ರಾಯರಿಗೆ ತುಂಬ ಇಷ್ಟ ಈ ಸೂತ್ರ ಅಂದರೆ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇನ್ನೊಂದು ಗಾಯತ್ರಿ ಮಂತ್ರವು. ಓಂ ವೆಂಕಟನಾಥಾಯ ವಿದ್ಮಹಿ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ಧೀಮಹಿ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹಿ ವ್ಯಾಸರಾಜಾಯ ವಿದ್ಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಏಕಾದಶಿ ಭಾನುವಾರ ಬಂದೈತೆ. ರಾಯರಿಗೆ ತುಳಸಿ ಸಮರ್ಪಣೆ ಮಾಡಿ ಒಂದು ಗ್ಲಾಸ್ ನೀರಿಟ್ಟು ನೈವೇದ್ಯ, ಹೂವಿನ ಅಲಂಕಾರ ಏನೂ ಇರೋದಿಲ್ಲ. ತುಳಸಿ ಇಟ್ಟು ರಾಯರ ಸೇವೆ ಮಾಡಿ. ಮಾರನೇ ದಿನ ಸೋಮವಾರ ದ್ವಾದಶಿ. ಹಾಕಿರುವ ತುಳಸಿ ಎಲ್ಲ ತೆಗೆದು ರಾಯರಿಗೆ ಹೂವಿನ ಅಲಂಕಾರ ಮಾಡಿ ರಾಯರಿಗೆ ಏನಾದರೂ ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಈ ಥರ ಏನೂ ಆಗದಿರ ಇರುವುದು ಯಾವುದಾದ್ರೂ ಒಂದು ಪ್ರಸಾದ ನೈವೇದ್ಯಕ್ಕೆ ಮಾಡಿ ರಾಯರಿಗೆ ಸಮರ್ಪಣೆ ಮಾಡಿ. ಒಳ್ಳೆಯದಾಗಲಿ. ಪೂಜೆ ಆದ ಮೇಲೆ ರಾಯರ ಮಠಕ್ಕಾದರೂ ಹೋಗಿ ದರ್ಶನ ಮಾಡ್ಕೊಂಡು ಬಂದು ಉಪವಾಸ ಬಿಡ್ಬೋದು. ಹೋಗೋಕ್ಕಾಗಲ್ಲ ಅಂದವರು ಮನೆಯಲ್ಲೇ ಇಟ್ಟಿರುವ ರಾಯರ ಮುಂದೆ ತುಳಸಿ ನೀರನ್ನು ತಗೊಂಡು ಉಪವಾಸ ಬಿಡ್ಬೋದು. ಆದಷ್ಟು ಉಪವಾಸ ಇದ್ದು ರಾಯರಿಗೆ ಆಚರಣೆ ಮಾಡಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.